So here guys, welcome back again. And ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ನಮ್ಮ ಅಜ್ಜಿಯಲ್ಲಿ ಅರ್ಶಿನ ಕುಂಕುಮ ಇಡ್ತಿದ್ದಾರೆ. ಇಲ್ಲೆಲ್ಲ ದಾಳಂಬ್ರಿ ಇಟ್ಟಿದ್ದಾರೆ. ಆ್ಯಂಡ್ ಇವಾಗ ದೇವಸ್ಥಾನ ಹತ್ರ ಹೋಗ್ಬೇಕು ಅಂತ ಅನ್ಕೊತಾ ಇದ್ದೀವಿ. ಪೂಜೆ ಎಲ್ಲ ಮಾಡ್ತಾರಂತೆ, ಸೊ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಹೋಗ್ತೀವೋ ಹೋಗೋದೋ ಗೊತ್ತಿಲ್ಲ. ಇವಾಗ ಮನೇಲಿ ಪೂಜೆ ಮುಗಿಸಿ ಹೋಗೋದೋ ಏನೋ ನೋಡಬೇಕು. ಜಾನು ಇಲ್ಲಿ ಫುಲ್ ಡ್ರೈ ಮಾಡ್ಕೊತಾ ಇದ್ದಾಳೆ. ಹ್ಞೂ ಸ್ವಿಚ್ ಸಿಗ್ತಾ ಇಲ್ಲ. ಒಂದು ನಿಮಿಷ ಗೈಸ್. ಗೈಸ್ ಇನ್ನು ಪೆಂಡಲ್ ಆಗ್ತಾ ಇದ್ದಾರೆ.
Preparation starts now.
ಪ್ರೆಪ್ಪು ಮತ್ತು ಜಾತ್ರೆ ನಮ್ಮ ಡೇ ಒನ್ನು ಬರ್ತಿದೆ ಬರ್ತಿದೆ ಬರ್ತಿದೆ.
ಈಗ ವೈಬ್ಸ್ ಬರ್ತಿದ್ಯಾ? ಜಾತ್ರೆ ವೈಬ್ಸ್ ಬರಲೇಬೇಕಲ್ವ ಇದೆಲ್ಲ ಹಾಕುವಾಗ.
ಹ್ಞೂ ಆ್ಯಂಡ್ ನಾವಿನ್ನು ಒನ್ ಅವರ್ ಟೂ ಅವರ್ಸಲ್ಲಿ ರೆಡಿ ಆಗಬೇಕಾಗತ್ತೆ ಅಲ್ಲ. ಹ್ಞೂ ಇವಾಗ ರೆಡಿ ಆಗಬೇಕು, ಆಮೇಲೆ ತೋರಿಸ್ತೀನಿ. ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. And we both got like this. ಹ್ಞೂ ನಾನು ಮೀ ಲೈಕ್ this. So ಈಗ ತಮಟೆಯವರು ಬರ್ತಾ ಇದ್ದಾರೆ. ನಮ್ಮ ಮನೆ ಫುಲ್ಲು ನೆರಳು ನಮಗೆ, ಆಚೆ ಮಾತ್ರ ಬಿಸಿಲು.
ಅಂಕಲ್ ಪಕ್ಕದ ಅಂಗಡಿಯಲ್ಲಿ ಇಸ್ಕೊಳಕ್ಕೆ.
ಆ ಕಡೆ ಹೋಗಿದ್ದಾರೆ ಪಕ್ಕದ ರೋಡ್ಗೆ. ಆ್ಯಂಡ್ ನಮ್ಮನ್ನು ಕರ್ಕೊಂಡು ಹೋಗೋಕೆ ಇಲ್ಲಿಗೆ ಬರ್ತಾರೆ.
ಅಲ್ಲ ಅಂಕಲ್, ಅವಾಗಲೇ ಬಂದಿತ್ತಂತೆ, ಅದಕ್ಕೆ ಮೆಡಿಕಲ್ ಸ್ಟೋರಲ್ಲಿ ಇಸ್ಕೊಳಕ್ಕೆ ಹೇಳಿದ್ರು ಆಂಟಿ.
So we can go. And ಇವತ್ತು ಜಾನು ಆರತಿನ ಹಚ್ತಾಳೆ, ನಾನು ನಾಳೆ.
ಹಾಂ ಅಂಕಲ್,
It's okay.
ಅವ್ರಿಗೆ ಅಮೌಂಟ್ ಕೊಡ್ಬೇಕಂತೆ uncle.
So guys, ಇದು ಡೇ ಒನ್ ಆ್ಯಕ್ಚುಲಿ. ಆ್ಯಂಡ್ ಇವತ್ತು ಬೆಲ್ಲದ ಆರತಿ ಆಂಜನೇಯ ಸ್ವಾಮಿಗೆ. ಆ್ಯಂಡ್ ಇವಾಗ ನಾವು ಟೆಂಪಲ್ಗೆ ಹೊರಟ್ವಿ. ಆ್ಯಂಡ್ ಟೆಂಪಲ್ ಹತ್ರ ಬಂದಾಗ ದೇವಸ್ಥಾನ ಫುಲ್ ಒಂದು ರೌಂಡ್ ಸುತ್ತಿ ಅದಾದಮೇಲೆ ಎಂಟ್ರಿ ಆಗಬೇಕಾಗತ್ತೆ. ಇನ್ನು ಮಾಮೂಲಿ ದೇವರಿಗೆ ಆರತಿ ಬೆಳ್ದು ಇನ್ನು ಆಚೆಗಡೆ ಬಂದು ಅಲ್ಲಿ ಕಂಬ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಹೂವು ಹಾಕಬೇಕಾಗತ್ತೆ. ಒಂದಷ್ಟು ಹೂವು ತೆಗ್ದ್ಬಿಟ್ಟಲ್ಲ ಹಾಕು, ತಗೋ.
ಹೋಗಮ್ಮ, ನೀವು ನಮಸ್ಕಾರ ಹೋಗ್ರ. ಎಲ್ಲಿ ಹೋಗಿದ್ದು? ಹೋಗಿಲ್ಲ.
ಹ್ಮ್ ಹ್ಮ್ ಸಾಕಲ್ಲ ಅತ್ತೆ? ಇಷ್ಟ
ಒಂದ್ ಕೊಡ್ಲಾ? ಊದ್ಕಡ್ಡಿ ಎತ್ತು ಬಿಡು, ಅಲ್ಲಿ ಇಟ್ಬಿಡು.
ಬೇಡ ಬಿಡಿ, ಇಟ್ಕೊಂತಾನ.
ಊದ್ಕಡ್ಡಿ ಇದೆಲ್ಲ ಎತ್ತು ಬಿಡು.
ಅಲ್ಲೆಲ್ಲಾರು ಚುಚ್ಬಿಟ್ ಬಾ. ಏ ಅಲ್ಲಿಕ್ಕು, ಅಲ್ಲಿಕ್ಕಿದಾರ ನೋಡು, ಹಂಗೆ ಇಕ್ಕು. ಓ ನಾನು ಮಾತಾ ಹಾಯ್ ಮಾಡಿ. ಹ್ಮ್ ಹಲೋ.
ಅಲ್ಲ, ಕೆಂಪು ಕೆಂಪು ಕಡ್ಡೆ ಬೀಜ ಹಾಕಿದ್ದೀನಿ.
ನಿಂತ್ಕೋ ಜಾನು, ಫೋಟೋ ಹಿಡಿತೀನಿ. ಹ್ಮ್ ಹಿಡ್ದೆ. ಫಸ್ಟ್ ಟೈಮ್ ನೀನು ಒಬ್ಳೆ ಹೋಗಿ ಅವೆಲ್ಲ ಮಾಡಿ.
ಕೈ ನೋವ್ತಿದೆ ಸುಮ್ಮನೆ. ಫುಲ್ಲು ಕಂಪ್ಲೀಟಾಗಿ ನಾನೇ ಇಟ್ಕೊಂಡಿದ್ದೀನಿ ಫಸ್ಟ್ ಟೈಮು.
ಹ್ಮ್
ಅಂದರೆ ಈ ದೇವಸ್ಥಾನಕ್ಕೆ ಬಂದಿರೋ, ಅಂದರೆ ದೀಪ ಎತ್ಕೊಂಡ್ಬಂದಿರೋ ಫಸ್ಟ್ ಟೈಮ್.
ಹ್ಮ್ ಲಾಸ್ಟ್ ಇಯರ್ ಅವಳು ಇದ್ದಿಲ್ಲ, ನಾನೆಲ್ಲ ಎತ್ಕೊಂಡು ಹೋಗಿದ್ದು.
ಲಾಸ್ಟ್ ಇಯರ್ ನಾನು ಇರಲಿಲ್ಲ.
ಎಸ್,
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಲಾಸ್ಟ್ ಟೈಮು ಅವಳು ನೈ ಸಾಯಂಕಾಲ ಬಂದಿದ್ದು.
ಹ್ಞೂ, ಕಾಲೇಜಿಂದ ಡೈರೆಕ್ಟ್ ಬಂದ್ವಿ ನೈಟ್.
ಹ್ಮ್ ನಾ ನಾನು ಅತ್ತೆ ಎತ್ಕೊಂಡಿದ್ದು ಅವಾಗ. ಎಸ್, ನಮ್ಮನ್ನು ಹಿಂಗೆ ಕರ್ಕೊಂಡು ಹೋಗಿದ್ದು. ಹಿಂಗೆ ಕರ್ಕೊಂಡು ಹೋಗಿ ಅಲ್ಲಿ ಕಾಮನ್ ಪಾಯಿಂಟ್ ಹತ್ರ ನಿಲ್ಲಿಸ್ತಾರೆ, ಅಲ್ಲಿಂದ ಹೋಗ್ಬೇಕು ನಾವು.
Three hours later.
Cover
ಟೆರರಕ್ ಅಂತಿದ್ಯಾ? ಯಾವ್ದಾದ್ರು ಮೀಮ್ ಹೇಳಿ ಜನ ಇದಕ್ಕೆ. ಇದಕ್ಕೆ ನಿಂಗೆ ಮೀಮ್ ಬರಲ್ಲ ಬರಲ್ಲ ಜನ ಜೊತೆ.
ಗೊತ್ತಿಲ್ಲ, ಸಡನ್ನಾಗಿ ಬರಲ್ಲ.
ಯಾವ್ದಿದು, ಯಾವ ಬ್ರ್ಯಾಂಡು?
ಎಲ್ಲ ಸಾನಕ್ಕ ರೆಕಮೆಂಡ್ ಮಾಡಿ.
ಚೆನ್ನಾಗೈತೆ. ನೀನು ಗೋಲ್ಡ ತೊಗೊಬೇಕಿತ್ತು.
ಬಟ್ ಇದು ಸಿಲ್ವರ್ ಅದೇ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ.
ಡಾರ್ವಿನ್.
ಹ್ಞೂ
ಹೆಂಗೂ ಸಾನಕ್ಕದಿದೆಯಲ್ಲ ಗೋಲ್ಡ್, ಸಾಕೆ.
ಇನ್ನೇನು ಸಾಕಾ?
ಹ್ಞೂ.
Tea time.
So guys, ಇನ್ನು ಭಟ್ರೆಲ್ಲ ಬಂದರು, ಅವರೆಲ್ಲ ಅರೇಂಜ್ ಮಾಡ್ಕೊತಾಯಿದ್ರು. ಇನ್ನು ಆಮೇಲೆ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇವಾಗ ಎಲ್ಲ ಒಬ್ಬಟ್ಟು ಸುಡ್ತಿದ್ದಾರೆ.
ಬಾಯ್ ಬಾಯ್. ಮೊಬೈಲ್ ಕಾಣಲ್ಲ.
ಸೊ ಗೈಸ್, ಇನ್ನು ಇವಾಗ ಎಲ್ಲರೂ ಡಿನ್ನರ್ ತಿಂತಿದ್ದಾರೆ. ಆ್ಯಂಡ್ ನಾನು ಅಮ್ಮ ಇಲ್ಲಿ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾಯಿದ್ದೀವಿ. ಇನ್ನು ಮಾರ್ನಿಂಗ್ ಎಲ್ಲ ಲೇಟ್ ಆಗಿಬಿಡುತ್ತೆ, ಇವಾಗ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
Guys, it's almost twelve o'clock ಆಗಿದೆ. ಆ್ಯಂಡ್ ನಾಳೆ ನಾವು ಮೂರು ಗಂಟೆಗೆ ಎದ್ದೇಳಬೇಕು. ಎದ್ದು ಒಂದಷ್ಟು ಥಿಂಗ್ಸ್ ಇದೆ, ಆಮೇಲೆ ನಾವು ರೆಡಿ ಆಗಬೇಕು. ಆ್ಯಂಡ್ ಇವತ್ತು ನಾವು ಎಷ್ಟು ಬೇಗ ರೆಡಿ ಆದ್ವಿ ಅಂದರೆ ಒಂದು ಪಟ ಪಟ ಅಂತ ಫ ಟೆನ್ ಮಿನಿಟ್ಸಲ್ಲಿ ರೆಡಿ ಆದ್ವಿ ಅಷ್ಟೇ. ಸೊ ಇವತ್ತು ಮಾಡ್ದಂಗೆ ನಾಳೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ನಾವು ಮಾರ್ನಿಂಗ್ ಬೇಗ ಎದ್ದೇಳಬೇಕಾಗತ್ತೆ. ಬೇಗ ಎದ್ದು ರೆಡಿ ಆಗಬೇಕು. ಆ್ಯಂಡ್ ಯಾ ಆ್ಯಂಡ್ ಮಾರ್ನಿಂಗ್ ಏನೇನಾಗುತ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ, ಓಕೆನಾ? ಟಾಟಾ.
ಸೊ ಗೈಸ್, ಮಾರ್ನಿಂಗ್ ಏನಿಲ್ಲ ಅಂದರೂ ನಾವು ಫೋರ್ ತರ್ಟಿ ಅಥವಾ ತ್ರೀಗೆ ಎದ್ದಿದ್ವಿ. ಇವಾಗ ರೆಡಿಯಾಗಿ ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ.
ಆ್ಯಂಡ್ ಇಲ್ಲಿ ನಮ್ಮ ದೀಪದ ಆರತಿ ರೆಡಿ ಈ ಥರ ಇದೆ. ಆ್ಯಂಡ್ ಈ ಕಡೆ ಅಡುಗೆ ನಡೀತಿದೆ. ಸೊ ಆ್ಯಂಡ್ ಪೂಜೆನೂ ಮುಗೀತು.
So guys, this was our look and ನಿಮ್ಗೆ ಹೆಂಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. And yeah.
ಮಾತಾಡು.
So ಸೊ ಗಾಯ್ಸ್, ಇನ್ನು ದೇವ್ರ ಹತ್ರ ಆರತಿ ಬೆಳಗ್ಬಿಟ್ಟು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ತೆಗಿ ಮೌಲ್ಯ.
ಹ್ಞೂ.
ತೆಗಿಯಮ್ಮ ನೀನು ನಕ್ಕಂಡ್ಲಿ. ನೆನ್ನೆನು ತೆಗ್ದವಳೆ ನಮ್ಮನೆ ಗೊತ್ತೇನು?
ಸೊ ಗಾಯ್ಸ್, ಮತ್ತೆ ನಾವು ದೇವಸ್ಥಾನಕ್ಕೆ ಬಂದ್ವಿ, ಯಾಕಂದರೆ ಆಗಲೇ ಫುಲ್ ರಶಲ್ಲಿ ಬಂದಿದ್ವಲ್ಲ ಅಂದ್ಬಿಟ್ಟು ಇವಾಗ ಮತ್ತೆ ಬಂದ್ವಿ.
ಇರ್ಲಿ ಎಲ್ಲ ತೀರ್ಥ ಪ್ರಸಾದ ಹೊರಗಡೆ.
Let's go.
So guys, ಇನ್ನು ಅಲ್ಲೇ ಬಂದು ಕೂತ್ಕೊಂಡ್ವಿ. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಡ್ಯಾನ್ಸ್ ಆಡ್ತೀನಿ ಅಂತ ಎಲ್ಲರೂ ಅಂತಾಯಿದ್ರು. ಬಟ್ ತಮ್ಮತವರು ಬಂದಿಲ್ಲ, ನಾವು ಡ್ಯಾನ್ಸು ಆಡೋಕ್ಕಾಗಿಲ್ಲ. ಆ್ಯಂಡ್ ಯಾ, ಮತ್ತು ಈಗ ಈಗ ಕೆ ಎಚ್ ಮುನಿಯಪ್ಪ ಸರ್ ಅವ್ರು ಬಂದಿದ್ದರು. ಆ್ಯಕ್ಚುಲಿ ಇವರು ಬಂದು ಕಮ್ಮದಲ್ಲಿ ಅಂತಲೇ ಗೈಸ್, ನಂಗೆ ಗೊತ್ತಿದ್ದಿರಲ್ಲ. ಆ್ಯಂಡ್ ಯಾ
ಮಾಮ ಇಲ್ಲ.
ಸೊ ಗೈಸ್, ಆಮೇಲೆ ನಾವು ಫೋಟೋಸ್ ತೆಗೆಸ್ಕೊಂಡ್ವಿ. ಆ್ಯಂಡ್ ನನ್ನ ಫೋಟೋಸ್ ನೋಡಬೇಕಂದ್ರೆ ಈ ವಿಡಿಯೋ ಎಂಡಲ್ಲಿರುತ್ತೆ. ಸೊ ವಿಡಿಯೋ ಎಂಡ್ ತನಕ ನೋಡಿ.
ಬಾಯ್
ಬಾಯ್ ಬಾಯ್.
ಯೂಟ್ಯೂಬ್ ಅಂಕಲ್.
ಆವಾಗ ಹೇಳಿದ್ರಿ ಹಂಗೆ ಎಲ್ಲ ಬಿಸಿ. ಆಯ್ತಾ?
ಹ್ಞೂ
ಸೊ ಗೈಸ್, ಇನ್ನು ಬಬಿತಕ್ಕ, ದೊಡ್ಡಮ್ಮ, ಸುಜಕ್ಕ ಎಲ್ಲರೂ ಬಂದಿದ್ದರು. ಆ್ಯಂಡ್ ಇವಾಗ ಅವರೆಲ್ಲ ಟೆಂಪಲ್ ಹತ್ರ ಹೋಗಿದ್ದಾರೆ. ನಾನು ಜಾಶು ಇಲ್ಲೆಲ್ಲ ಆಟಾಡ್ತಾ ಇದ್ವಿ.
ಬಾ.
ಅಷ್ಟೇ.
ಬಾ, ನಾನು ನಾನು ಹೋಗೋಣ, ನಾನು ಹೋಗ್ತೀನಿ ಬಾ, ನಾನು ಹೋಗ್ತೀನಿ ಬಾ.
Say hi, say hi. Hi hi.
Hi guys, what's up, how are you? ಸ್ವಲ್ಪ ಜೋರಾಗಿ how are you? ಜೋರಂದ್ರೆ ಸೌಂಡ್ ಮಾಡು.
ಜೋರಾಗಿ ಹೇಳ, ಜೋರಾಗಿ ಹೇಳು.
ಹ್ಞೂ ಬಿಡು.
Who is this?
Me ಮನೆ ಮೀ ಮನೆ. ಓಯ್, ನಾನು ಚಿನಿ. ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಲ್ಲಿ.
Maulya, Maulya, say Maulya.
ಅಮ್ಮ ಇಲ್ಲಿ. ಏ ಏ ಏ, ನಾನು ಇವಾಗ ತಾನೇ ಎತ್ಕೊಂಡಿದ್ದೀನಿ.
ಹ್ಮ್.
ಹಾ.
ಯೂಟ್ಯೂಬ್ ಬಿದ್ದೋದ್ರ
ಬೆಸ್ಟ್ ಅಲ್ಲ.
ರೆಡಿ ಆಗ್ತಾ ಇತ್ತು ವಿಡಿಯೋ.
ಹ್ಮ್ ಹೋಗೋನೆ ಅವನೇ ಬರ್ತಾ ಅಂತ
ಕಿಶನ್
ಅಲ್ಲಿ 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 ಜಾನು.
hi hi
hi hi ಮಡ್ಚಿನ್. Hi hi. ಇನ್ನ ನಿದ್ದೆ ಬರ್ತಾ ಇದೆ ಪಾಪುಗೆ.
hi ಅಕ್ಕ. ಏನ್ ಹೇಳ್ಬಿಟ್ಟೆ, ನಿನ್ ಮಗಳು ಒಂದ್ ಕಡೆ ಇರಲ್ಲ, ನನಗೆ ಹೇಳ್ತೀಯ.
ಬಬ್ಬಿ ತಕ್ಕನೇ ರಿಯಾಕ್ಟ್ ಆಗಿಲ್ಲ, ನೀವು ರಿಯಾಕ್ಟ್ ಆಗ್ತೀರ.
ಸೊ ಗೈಸ್, ನಾವು ಊಟ ತಿಂದಾದಮೇಲೆ ಎಲ್ಲರೂ ವಾಕ್ ಹೋಗೋಣ ಅಂದ್ಬಿಟ್ಟು ಬಂದ್ವಿ ಈ ಕಡೆಗೆ. ಆ್ಯಂಡ್ ಬಬಿತಕ್ಕ, ಸುಜಾತಕ್ಕ ಅವರು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಶೇರ್ ಮಾಡ್ಕೊತಾಯಿದ್ರು. ಸೊ ಅವರು ಸಮ್ಮರ್ಸ್ಗೆಲ್ಲ ಇಲ್ಲಿ ಬರ್ತಾಯಿದ್ರು, ಸೊ ಅದನ್ನು ಶೇರ್ ಮಾಡ್ತಾಯಿದ್ರು. ಸೊ ಗಾಯ್ಸ್, ಆಮೇಲೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ತುಂಬ ಜನ ಇದ್ರಲ್ಲ, ಅವ್ರನ್ನೂ ಮಾತಾಡ್ಸ್ಕೊಂಡು ನಾವೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ವಿ. ಈಗ ಎಲ್ಲ ಎತ್ತಿಕ್ತಾ ಇದ್ದಾರೆ.
Vlog. Bye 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 aunty.
So guys, ಇನ್ನು ಆಮೇಲೆ ನಾವು ಹೊರಟ್ವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವೀಡಿಯೋಸ್ಗೆ ವೆಯ್ಟ್ ಮಾಡ್ತಾಯಿರಿ. Bye bye, see you in the next video.